ನಮಸ್ತೆ ಗೆಳೆಯರೆ. ನೋಡಿ, ಇವತ್ತೊಂದು ವಿಚಾರ, ಒಂದು ಸಣ್ಣ ಕಥೆ ಅಂತಲೂ ತಗೊಳ್ಬೋದು. ಒಂದು ವಿಚಾರವನ್ನು ಹೇಳುವುದಕ್ಕೋಸ್ಕರ ಈ ಒಂದು ಉದಾಹರಣೆಯನ್ನು ನಾನು ಹೇಳ್ತಾ ಇದ್ದೇನೆ. ಕೆರೆ ದಡ ಅನ್ನುವಂಥ ಒಂದು ಆಟ ನಿಮಗೆಲ್ಲ ಗೊತ್ತುಂಟಲ್ಲ. ಕೆರೆ ಅಂತ ಹೇಳುವಾಗ ಮುಂದೆ ಜಿಗಿಯೋದು, ದಡ ಅಂತ ಹೇಳುವಾಗ ಹಿಂದೆ ಜಿಗಿಯೋದು, ಈ ಥರ ಒಂದು ಆಟ ಇದೆ. ಈ ಸಣ್ಣ ಮಕ್ಕಳನ್ನೆಲ್ಲ ನಾವು ಆ ಥರದ ಒಂದು ಆಟದೆಲ್ಲ ಹಿಂದೆ ನಾವೆಲ್ಲ ಆಟ ಆಡಿದ್ದುಂಟು. ಈಗಲೂ ಅದನ್ನು ಬೇರೆ ರೀತಿಯಲ್ಲಿ ಆಟ ಆಡುವಂಥದ್ದು ಉಂಟು ಅಂತೂ ನಿಮಗೆ ಗೊತ್ತುಂಟು. ಕೆರೆ ದಡ ಅಂತ ಮುಂದೆ ಹಿಂದೆ ಹಾರುವಂಥದ್ದು ಈ ಥರ. ಹೆಸರು ಬೇರೆ ಬೇರೆ ಇರುತ್ತೆ, ಇಂಗ್ಲೀಷ್ನಲ್ಲಿ ಬೇರೆ ಇದೆ, ಆ ಥರ ಇದೆ. ಇರಲಿ. ಈ ಒಂದು ಆಟದಲ್ಲಿ ಏನು ಅಂತಂದರೆ, ಒಬ್ಬರು ಹೇಳ್ತಾರೆ ಕೆರೆ ಅಂತ ಹೇಳುವಾಗ ಎಲ್ಲರೂ ಎದುರುಗಡೆ ಜಿಗಿತಾರೆ, ದಡ ಅಂತ ಹೇಳುವಾಗ ಹಿಂದುಗಡೆ ಜಿಗಿತಾರೆ. ಅದನ್ನು ಹಾಗೆ ಹೇಳ್ತಾ ಹೇಳ್ತಾ ಒಮ್ಮೆ ಕೆರೆ ಅಂತ ಹೇಳಿ ಪುನಃ ದಡ ಅಂತ ಹೇಳುವ ಜಾಗದಲ್ಲಿ ಮತ್ತೆ ಕೆರೆ ಅಂತಲೇ ಹೇಳುವಾಗ ಕೆಲವರು ಅಭ್ಯಾಸ ಬಲದಿಂದ ಹಿಂದೆ ಜಿಗಿತಾರೆ ದಡ ಅಂತ ಹೇಳಿ, ಅವರು ಔಟು ಅಂತ ಹೇಳಿ ಆಗ್ತದೆ. ಅಂದರೆ ಇದು ಆಟ ಇದು, ಆಯಿತಾ? ಹಾಗಾದರೆ ನಾವು ಸಮಾಜದಲ್ಲಿ ಹೇಗಿರಬೇಕು ಅಂತ ಹೇಳಿದರೆ, ಎಲ್ಲರೂ ಏನು ಮಾಡ್ತಾರೆ ಅದನ್ನೇ ನಾವು ಮಾಡಬೇಕಲ್ಲದೆ ನಾವೊಂದು ಬೇರೆ ಒಂದು ಮಾಡ್ತೇವೆ ಅಂತ ಹೇಳಿ ಹೋದರೆ ನಾವು ಔಟ್ ಆಗ್ತೇವೆ. ಸಮಾಜಕ್ಕೆ ಅಂಥವರ ಅಗತ್ಯ ಇಲ್ಲ ಅಂತ ಸಮಾಜ ಅಂದುಕೊಂಡಿದೆ. ಕೆಲವರು ಹೋರಾಟ ಮಾಡಿ, ಇಲ್ಲ ನಾನು ಏನಾದರೂ ಒಂದು ಮಾಡಲೇಬೇಕು, ಬದಲಾವಣೆ ತರಬೇಕು ಅಂತ ಹೇಳಿ ತುಂಬ ಕಷ್ಟಪಟ್ಟು ಎಲ್ಲ ಮಾಡಿದವರಿದ್ದಾರೆ. ಅದರಿಂದ ಆಗುವಂಥ ಪರಿಣಾಮ ಏನು ಅಂತಂದರೆ, ಅವರ ಬದುಕಿನಲ್ಲಿ ಅವರು ಬಹಳಷ್ಟು ಕಷ್ಟ, ಬಹಳಷ್ಟು ಸವಾಲು, ಬಹಳಷ್ಟು ನಿಂದನೆ ಎಲ್ಲವನ್ನೂ ಗಳಿಸಬೇಕಾಗ್ತದೆ. ಎಲ್ಲ ಅವರಿಗೆ ಬಹಳ ಕಷ್ಟ ಆಗ್ತದೆ. ಅದರಿಂದಾಗಿ ಗುಂಪಿನಲ್ಲಿ ಗೋವಿಂದ, ಎಲ್ಲರೂ ಹೇಗೆ ಹೇಳ್ತಾರೆ ಹಾಗೆ ನಮ್ಮದು ಒಂದು ಇರಲಿ ಅಂತ ಹೇಳಿಬಿಟ್ರೆ ನಮ್ಮ ಜೀವನವನ್ನು ನಾವು ಸಹಜವಾಗಿ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಒಂದು. ಎರಡನೇದೇನು ಅಂತಂದರೆ, ನಾವು ಆದಷ್ಟು ನೇಪಥ್ಯದಲ್ಲಿ ಇರಬೇಕು, ಒಂದು ಪ್ರಕಾಶಕ್ಕೆ ಬರಬಾರ್ದು. ಹೈಲೈಟ್ ಆಗುವಂಥ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಹೈಲೈಟ್ ಆದ ಕೂಡಲೇ ಬೇರೆಯವರಿಗೆ ನಮ್ಮಿಂದ ಆಗದೇ ಇದ್ದದ್ದು ಅವನು ಮಾಡಿದ ಅನ್ನುವಂಥ ಒಂದು ದೃಷ್ಟಿಕೋನ ಬರ್ತದೆ. ನಾವೊಂದು ಫೀಚರ್ ಆಗಿ ಬಿಡ್ತೀವಿ, ಆಗ ಮತ್ತೆ ಪುನಃ ನಮಗೆ ಸಮಸ್ಯೆ. ಹಾಗೆ ನೇಪಥ್ಯದಲ್ಲಿ ಇರಬೇಕು. ಇದು ಎರಡು ಮಾಡಿದರೆ ನಾವು ಒಂದು ಸರಳವಾದಂಥ ಶಾಂತಿಯುತವಾದಂಥ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್, ವಂದನೆಗಳು.